ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ಕ್ಯಾರೆಟ್ ರೈಸ್ ಮಾಡ್ತಾ ಇದ್ದೀನಿ ತುಂಬನೇ ರುಚಿಯಾಗಿರುತ್ತಿದ್ದು ಹಾಗೂ ಡಿಫ್ರೆಂಟ್ ಟೇಸ್ಟು ಖಂಡಿತ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಲಂಚ್ ಬಾಕ್ಸ್ ರೆಸಿಪಿ ಇದು ನೋಡ್ಕೊಳ್ಳಿ ಯಾವ ರೀತಿ ಮಾಡೋದು ಅಂತ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಮೂರು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಒಂದು ಇಂಚಿನಷ್ಟು ಚೆಕ್ಕೆ ಹಾಗೂ ಒಂದು ಸ್ಟಾರ್ ಹೂವು ನಾಲ್ಕು ಲವಂಗ ಎರಡು ಏಲಕ್ಕಿ ಒಂದು ಪಲಾವ್ ಎಲೆ ಹಾಕೊಂಡು ಇದರ ಫ್ಲೇವರ್ ಎಲ್ಲ ಎಣ್ಣೆ ಒಳಗೆ ಬಿಟ್ಕೊಳ್ಳೋ ತನಕ ಸ್ವಲ್ಪ ಹೊತ್ತು ಕೈಯಾಡ್ಸಬೇಕು ಆಮೇಲೆ ಗೋಡಂಬಿ ಹಾಕೊಂಡಿದ್ದೀನಿ ನೋಡಿ ಒಂದು ಹದಿನೈದು ಗೋಡಂಬಿ ಹಾಕೊಂಡಿದ್ದೀನಿ ನಿಮ್ಮ ಇಷ್ಟಕ್ಕೆ ತಕ್ಕಷ್ಟು ಗೋಡಂಬಿ ನೀವು ಹಾಕೋಬಹುದು ಗೋಡಂಬಿ ಸ್ವಲ್ಪ ಫ್ರೈ ಆದ್ಮೇಲೆ ತೆಗೆದಿಟ್ಕೊಳ್ತಿದ್ದೀನಿ ಹಾಗೆ ಬೇಕಾದ್ರೂ ಬಿಡಬಹುದು ಇಲ್ಲಾಂದ್ರೆ ತೆಗೆದಿಟ್ಕೋಬಹುದು ನಾನು ತೆಗೆದಿಟ್ಕೊಂಡಿದ್ದೀನಿ ಕೊನೆಯಲ್ಲಿ ಹಾಕೋಣ ಅಂತ ಈರುಳ್ಳಿ ಮೂರು ಹಸಿರು ಮೆಣಸಿನ್ಕಾಯಿ ಮೂರು ಹಾಕಿದ್ದೀನಿ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ಇದು ಈರುಳ್ಳಿ ಸ್ವಲ್ಪ ಈ ರೀತಿ ಕೆಂಪಗಾಗುವವರೆಗೆ ಹುರ್ಕೋಬೇಕು ಆಮೇಲೆ ಇದಕ್ಕೆ ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನಲ್ಲಿ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಬರೀ ಶುಂಠಿ ಪೇಸ್ಟ್ ಮಾತ್ರ ಹಾಕೊಳ್ಳಿ ಇದು ಹಸಿ ವಾಸನೆ ಹೋಗೋ ತನಕ ಕೈಯಾಡಿಸ್ಬಿಟ್ಟು ಟೊಮೆಟೊ ಹಾಕೊಳ್ತಾ ಇದೀನಿ ಎರಡು ಟೊಮೆಟೊ ಬೇಗ ಮೆತ್ತಗಾಗ್ಲಿ ಅಂತ ಒಂದು ಅರ್ಧ ಸ್ಪೂನಿನಷ್ಟು ಉಪ್ಪು ಹಾಕೊಂಡು ಆಡಿಸ್ಕೊಳ್ತಾ ಇದ್ದೀನಿ ನೋಡಿ ಬೇಗ ಸಾಫ್ಟ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ ಟೊಮೆಟೊ ನೋಡಿ ಇವಾಗ ಸಾಫ್ಟ್ ಆಗಿದೆ ಅದಕ್ಕೆ ಅರ್ಧ ಟೀ ಸ್ಪೂನ್ ಖಾರದ ಪುಡಿ ಒಂದು ಟೀ ಸ್ಪೂನ್ ಧನಿಯಾ ಪುಡಿ ಹಾಕೊಂಡು ಪುಡಿಗಳ ಹಸಿ ಹಸಿವಾಸನೆ ಕೈ ಕೈಯಾಡಿಸ್ಕೊಳ್ತಾ ಇದೀನಿ ನಾನು ಮಸಾಲಾ ಪದಾರ್ಥಗಳನ್ನು ಮೊದಲೇ ಹಾಕೊಂಡಿರೋದ್ರಿಂದ ಗರಂ ಮಸಾಲೆ ಹಾಕಿಲ್ಲ ಈಗ ಕ್ಯಾರೆಟ್ ಹಾಕೊಳ್ತಾ ಇದೀನಿ ಮೂರು ಮೀಡಿಯಂ ಸೈಜಿಂದು ಮೂರು ಕ್ಯಾರೆಟ್ ಅನ್ನು ತುರುತ್ಕೊಂಡಿದ್ದೆ ದೊಡ್ಡ ಸೈಜಿಂದ ಎರಡು ಹಾಕೊಳ್ಳಿ ಇದನ್ನು ಕೂಡ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈಗ ಪೂರ್ತಿಯಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಒಂದರಿಂದ ಎರಡು ನಿಮಿಷದ ತನಕ ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ನಾನು ಮೊದಲೇ ಇದಕ್ಕೆ ಅರ್ಧ ಸ್ಪೂನು ಉಪ್ಪು ಹಾಕಿದ್ದೆ ಇವಾಗ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ತುಪ್ಪ ಇದ್ರೆ ಒಂದು ಅರ್ಧ ಸ್ಪೂನ್ನಷ್ಟು ಹಾಕ್ಕೊಳ್ಳಿ ರುಚಿ ತುಂಬ ಚೆನ್ನಾಗಿರುತ್ತೆ ಕೊನೆಯಲ್ಲಿ ಈ ರೀತಿ ಹಾಕೋದ್ರಿಂದ ಇದ್ರೆ ಹಾಕ್ಕೊಳ್ಳಿ ಇಲ್ಲ ಅಂದರೆ ಬೇಡ ಹಾಕಿದ್ರೆ ಮಾತ್ರ ರುಚಿ ತುಂಬ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಎಲ್ಲ ಹಾಕೊಂಡ್ಮೇಲೆ ಮತ್ತೆ ಸ್ವಲ್ಪ ಹೊತ್ತು ಈ ರೀತಿ ಎಲ್ಲ ನೋಡಿ ಫ್ರೈ ಮಾಡ್ಕೊಳ್ತಾ ಇದೀನಿ ಇವಾಗಿದು ರೆಡಿ ಆಯ್ತು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ಅನ್ನ ಹಾಕ್ಕೊಳ್ತಾ ಇದ್ದೀನಿ ಮಾಡಿಟ್ಕೊಂಡಿರುವಂತಹ ಅನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು ಮೂರು ಜನರಿಗೆ ಎಷ್ಟು ಬೇಕೋ ಅಷ್ಟು ತಿಂಡಿ ಮಾಡ್ತಾ ಇರೋದ್ರಿಂದ ಜನಕ್ಕಾಗುವಷ್ಟು ಅನ್ನ ಹಾಕ್ಕೊಂಡಿದ್ದೀನಿ ಗೋಡಂಬಿ ಹುರಿದಂತಹ ಗೋಡಂಬಿ ಹಾಕೊಂಡೆ ಕೊತ್ತಂಬರಿ ಸೊಪ್ಪು ಮತ್ತೆ ಮೇಲ್ಗಡೆಯಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅರ್ಧ ಹೋಳು ನಿಂಬೆ ಹಣ್ಣನ್ನ ಹಿಂಡ್ಕೊಳ್ತಾ ಇದ್ದೀನಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ನಿಂಬೆಹಣ್ಣು ಕೊನೆಯಲ್ಲಿ ಈ ರೀತಿ ಹಿಂಟ್ಕೊಳ್ಳೋದ್ರಿಂದ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಇವಾಗ ನಾನು ಮಾಡಿಕೊಂಡಿರೋ ಗೊಜ್ಜು ಮೂರು ಜನಕ್ಕೆ ತಿಂಡಿಗೆ ಕರೆಕ್ಟ್ ಆಗತ್ತೆ ನೀವು ಯಾವ ಪ್ರಮಾಣದಲ್ಲಿ ಮಾಡ್ಕೊಳ್ತೀರೋ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಅನ್ನ ಹಾಕೊಂಡು ಕಲ್ಸ್ಕೋಬಹುದು ಇಲ್ಲ ಅಂದ್ರೆ ಅನ್ನಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಗೊಜ್ಜನ್ನ ಹಾಕೊಂಡು ಕಲ್ಸ್ಕೋಬಹುದು ಗೋಡಂಬಿ ಬದಲಿಗೆ ಕಡಲೆ ಬೀಜನ ಉಪಯೋಗಿಸಬಹುದು ಇವಾಗ ಎಲ್ಲ ರೆಡಿ ಆಯ್ತು ತುಂಬಾ ರುಚಿಯಾಗಿರುತ್ತೆ ತುಂಬಾ ಡಿಫ್ರೆಂಟ್ ಟೇಸ್ಟ್ ಇದು ಖಂಡಿತವಾಗಿ ಮನೇಲಿ ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ಮಕ್ಕಳಿಗೆ ಲಂಚ್ ಗೆ ಕೊಟ್ಕೊಳ್ಸೋದಕ್ಕೆ ಸಡನ್ ಆಗಿ ಸ್ವಲ್ಪ ಕೂಡ ನೀವು ಮಾಡಿಕೊಟ್ಬಿಡ್ಬೋದು ತುಂಬಾ ಖುಷಿಯಿಂದ ತಿಂತಾರೆ ಮನೇಲಿ ಎಲ್ರಿಗೂ ಇಷ್ಟ ಆಗತ್ತೆ ಈ ತಿಂಡಿ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಕ್ಯಾರೆಟ್ ಉಪಯೋಗಿಸೋದ್ರಿಂದ ಹಾಗೆ ಕೊಟ್ರೆ ತಿನ್ನೋದಿಲ್ಲ ಈ ರೀತಿ ಎಲ್ಲ ಮಾಡಿಕೊಟ್ರೆ ಖಂಡಿತ ಎಲ್ಲರೂ ತಿಂತಾರೆ ಕ್ಯಾರೆಟ್ ರೈಸ್ ತುಂಬ ಡಿಫರೆಂಟ್ ಆಗಿ ಹಾಗೂ ತುಂಬ ಟೇಸ್ಟಿಯಾದಂತಹ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಖಂಡಿತವಾಗಿ ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ